ಮೀಟರ್ ಬಡ್ಡಿ ಮತ್ತು ಮೈಕ್ರೋ ಫೈನಾನ್ಸ್ ಕಿರುಕುಳದ ಬಗ್ಗೆ ಧೈರ್ಯವಾಗಿ ದೂರು ನೀಡುವಂತೆ ಕಾರವಾರದ ಎಸ್ಪಿ ಕಚೇರಿಯಿಂದ ಪ್ರಕಟಣೆ. ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಮೀಟರ್ ಬಡ್ಡಿ ಹಾಗೂ ಮೈಕ್ರೋ ಫೈನಾನ್ಸ್ ಕಿರುಕುಳ ನೀಡುವವರ ಮೇಲೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಂಡಿದ್ದು, ಈಗಾಗಲೇ ಜಿಲ್ಲೆಯ ಹಲವು police ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಇದರಿಂದ ಹಲವು ಅಕ್ರಮ ಬಡ್ಡಿಕೋರರು ಊರು ಬಿಟ್ಟು ಕಣ್ಮರೆಯಾಗಿದ್ದಾರೆ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯಿಂದ ಕಿರುಕುಳ, ಮೀಟರ್ ಬಡ್ಡಿಯಿಂದ ತೊಂದರೆಗೊಳಗಾದವರು ಧೈರ್ಯವಾಗಿ ಠಾಣೆಗೆ ಬಂದು ದೂರನ್ನು ದಾಖಲಿಸಲು ಉತ್ತರ ಕನ್ನಡ ಜಿಲ್ಲಾ police ವರಿಷ್ಠಾಧಿಕಾರಿಯವರ ಕಾರ್ಯಾಲಯವು ಪ್ರಕಟಣೆಯ ಮೂಲಕ ತಿಳಿಸಿದ್ದು, ಈ ಬಗ್ಗೆ ಇಂದು ಸೋಮವಾರ ಸಂಜೆ 5 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಕಿರುಕುಳಕ್ಕೆ ಒಳಗಾದವರು ಧೈರ್ಯವಾಗಿ ಠಾಣೆಗೆ ಬಂದು ಮಾಹಿತಿಯನ್ನು ನೀಡಬೇಕು. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳೇನಾದರೂ ಮನೆಗೆ ಬಂದು ಕಿರುಕುಳ ಮಾಡುತ್ತಿದ್ದರೆ ತಕ್ಷಣವೇ ಲೊಕೇಶನ್ ಸಮೇತ ವಿವರಗಳನ್ನು police ಅಧೀಕ್ಷಕರ ಮೊಬೈಲ್ ಸಂಖ್ಯೆ 9480805201 ಸಂಖ್ಯೆಗೆ ಕಳುಹಿಸಲು ಪ್ರಕಟಣೆಯಲ್ಲಿ ಕೋರಲಾಗಿದೆ. ಕಿರುಕುಳ ಅನುಭವಿಸುವವರು 112ಗೆ ಕರೆ ಮಾಡಿ ಹತ್ತಿರದ police ಠಾಣೆಗೆ ಬಂದು ದೂರು ಕೊಡಬಹುದು. ಬಡ್ಡಿ ಕಿರುಕುಳ ಮಾಡುವವರ ವಿವರಗಳನ್ನು ಕೂಡ ಶೇರ್ ಮಾಡಬಹುದು. ಮಾಹಿತಿದಾರರ ಮಾಹಿತಿಯನ್ನು ಗೌಪ್ಯವಾಗಿ ಇಡಲಾಗುವುದು ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.